ದರ್ಬೆಯಲ್ಲಿ ಸಂಜೀವ್ ಶೆಟ್ಟಿ ಓಪನ್.
ಅಖಿಲೇಶ್ ಅವರು. ಗಾಯ್ಸ್, ನಾವೀಗ ನ್ಯೂ ಸಂಜೀವ್ ಶೆಟ್ಟಿ ಹತ್ರ ರೀಚ್ ಆದ್ವಿ. ನಾನು ಸಂಜೀವ್ ಶೆಟ್ಟಿಯಲ್ಲಿ ವರ್ಕ್ ಮಾಡ್ತಿದ್ದದ್ದು. ಈಗ ನಾನು ಹಾಗೆ ಈಗ ನ್ಯೂ ಸಂಜೀವ್ ಶೆಟ್ಟಿಗೆ ಹೋಗುವ ಬನ್ನಿ, ಹೋಗಿ ಬರುವ, ವಿಸಿಟ್ ಮಾಡಿ ಬರುವ. ಅಜಿತ್ ನಮ್ಮ ಹಿರಿಯ ನಂದಿ ಸೇರೆ ಎಂಚಾಪುಂಡು ಮುಲ್ಪದ ಚೂರು ಬಿಸಿ ಇಲ್ಲೇರಿ. ನಮ್ಮ ಶರತ್ ಇಲ್ಲೇರು, ಶರತ್ ಇರು ಬಲೆ ಬಲೆ ಎಂಚಾಪುಂಡು ಏರಂಬೇರು ವೀಣಕ್ಕ.
ಮುಲ್ಪ ಎಂಕ್ಲೆನ ಶಾಪುಡು ಕಾಸ್ಟ್ಲಿ ಐಟಮ್ ಉಂದು ದಾಲ ಇಜ್ಜಿ, ಚೀಪ್ ಆದ್ ಮೂಜಿ ಸಾವಿರದ ಉಲೈದ ಸಾರೀಸ್, ಇಂಚಿನ ಬ್ರಾಕೆಟ್ ಸಾರಿ, ಜರಿ ಸಾರಿ.
ಹಾಂ. ಹಾಂ.
ಒಂದು ಈಗ ಹೊಸ showroom ನಮ್ಮ ದರ್ಬೆ ಸರ್ಕಲ್ ಹತ್ರ.
ಹಾಂ, ಮಾಡ್ತಿದ್ದಾರೆ ದಾದನ್ ಮಣಿಯಲ್ಲಿ ಕದ್ದು ತಿಂಡಿ ತಿನ್ನುದು ಕೊಡಿ ನಮಗೆ ಸ್ವಲ್ಪ. ದಾದಿ ಪ್ರಕಾಶ, ಪ್ರಕಾಶ್ ಗೌಡ ಎಲ್ಲಿ? Hi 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 hi. Guys, ನಾವೀಗ ಸಂಜೆ.
Hi guys, welcome back to my YouTube channel. ನಾನೀಗ ವ್ಲಾಗ್ ಮಾಡಿದ ವಿಶೇಷ ಅಂದರೆ, ಇವತ್ತು ಪುತ್ತೂರಿನ ದರ್ಬೆಯಲ್ಲಿ Sanjeev Shetty open, new Sanjeev Shetty. ಹಾಗೆ ನಾನು ಮತ್ತೆ ಆ ಕಡೆ ಹೋಗ್ತಿದ್ದೆ. ಹಾಗೆ ಈಗ ಅವನ ಮನೆಯಲ್ಲಿದ್ದೆ ನಾನು, ವೇಟ್ ಮಾಡ್ತಾ.
ಅಖಿಲೇಶ್ ಅವರು ಹೊರಡ್ತಿದ್ದಾರೆ. ಗಾಯ್ಸ್, ನಾವೀಗ ನ್ಯೂ ಸಂಜೀವ್ ಶೆಟ್ಟಿ ಹತ್ರ ರೀಚ್ ಆದ್ವಿ. ನಾನು ಮತ್ತೆ ಅಖಿಲೇಶ್. ನೋಡಿ, ಅಖಿಲ್ ಇಲ್ಲಿದ್ದಾನೆ. ಆ, ನಾನು ಮತ್ತೆ ಅಖಿಲ್ ಈಗ ಹೋಗುದು ಹೇಗೆ ಉಂಟಂತ ನೋಡು, ಕಲೆಕ್ಷನ್ ಎಲ್ಲ ಹೇಗೆ ಉಂಟಂತ. ನಾನು ಈ ಸಂಜೀವ್ ಶೆಟ್ಟಿ, ನಾನು ಸಂಜೀವ್ ಶೆಟ್ಟಿಯಲ್ಲಿ ವರ್ಕ್ ಮಾಡ್ತಿದ್ದದ್ದು. ಈಗ ನಾನು ಫ್ಯಾಬ್ರಿಕೇಷನ್ ವರ್ಕ್ ಮಾಡ್ತಿದ್ದೇನೆ ಸಂಜೀವ್ ಶೆಟ್ಟಿ ಬಿಟ್ಟು. ಹಾಗೆ ಈಗ ನ್ಯೂ ಸಂಜೀವ್ ಶೆಟ್ಟಿಗೆ ಹೋಗುವ ಬನ್ನಿ, ಹೋಗಿ ಬರುವ, ವಿಸಿಟ್ ಮಾಡಿ ಬರುವ. ಪೇರು ಪೂರ ಇರಲ್ಲ. ಒಂದು ನಮ್ಮ ಫ್ರೆಂಡ್ಸ್ನಾಗಲಿ ಆಯ್ ಮನ್ಪುಲಿ. ನಂದಿ ಸೇರೆ ನಮಸ್ತೆ. ಸರ್ ನಮಸ್ತೆ. ಅಜಿತ್ ನಮ್ಮ ಹಿರಿಯ ಸ್ಟಾಫ್ ಅಜಿತ್ ಅನ್ನಿ. ಹಾಂ, ಅಜಿತ್ ಅನ್ನಿ, ಅಜಿತ್ ಅಣ್ಣ ಅಂದು ನಮ್ಮ ಸಂಸ್ಥೆ ಯತ್ನದ ಮೂರನೇ ಮೂರನೇ ನಾಲ್ಕನೇ.
ಎಂಚಾಪುಂಡು ಮುಲ್ಪದ ಅಲ್ಪರ್ದು ಇನಿ ಈರು ಇಡೆಗತ್ತನೇನ ನಮ್ಮ ಚೂರು ಬಿಸಿ ಇಲ್ಲೇರ, ಚೂರು ಬಿಸಿ ಇಲ್ಲೇರು. ನಮ್ಮ ಸರತ್ ಇಲ್ಲೇರು, ಸರತ್ ಇರು ಬಲೆ ಬಲೆ ಸರತ್ತನ್ನಿ ಮುಲ್ಪದ ಮೈ ನಂಬೇರು ಸರತ್ತನ್ನ ಬುಕ್ಕ ವಿಶೇಷ ಬರ ಎಂಚಾಪುಂಡು. ಹ್ಮ್ ಅಲ್ಪ ಇರ್ನ ಮೂಲೇನ ಅವಲುಲ್ಲಾರ ಮೂಲೆ ಇನಿ ಇನಿ ಒಂಜಿದೇನಕ್ಕ. ಓ ಅಂಚ ಅಗ್ಲು ಬಾಕಿದಾಗ್ಲು ಪೂರ ಅಲ್ಲಿಲ್ಲೇರ ಅಶ್ವಿತ್ ಆಗ್ಲು ಪೂರ ಅಂಚ ಅಂಚ ಸರಿ. ಕಿರಣ್ ಪಾತೇರಿ ಕಿರಣ್ ಯಾನು ಅಜ್ಜರೇ ಇರು ಈಟಿರು ಪೂರ ಬರೋಡಿ. ಕವಿತಕ್ಕ ದಾನೆ ತಿಳಿಪುಲಿ ಪಾತಿರ್ಲಿ ఒక ಎಂಚಾಪುಂಡು ಮುಲ್ಪ ಇರು ಮೂಲೆ ಪರ್ಮನೆಂಟ್ ಅಂಚ ಜಾಲಿ ಐತೆ ನಿಗ್ಲಿಗೆ ಮಲ್ಲ. ಒಂದು ಏತ್ನೇದ ಶಾಖೆ, ಒಂದು ಏತ್ನೇದ ಅಂಗಡಿ ಮೂಜಿನ ನಾಲ್ನೇದ ನಾಲ್ನೇದತೆ. ಹ್ಞೂ ಹಾಂ ಸೂಪರ್ ಉಂಟು. ಸರಿ ಸರಿ ಈರೆಗ ಉಂಡು ಗೆತ್ತೊಲ್ಲಿ. ನಮ್ಮ ಅಕ್ಕನಾಗ್ಲಿ ಅಕ್ಕ ಎಂಚಾಪುಂಡು ಆರಾರು ತುಲೆಗೆ ತೆಲಿಪು ತೂಲೆ ಮೂಲು. ಕಾವ್ಯಕ್ಕ ಪಾತಿರ್ಲಿ ಒಂಜಿ ರಡ್ಡು ದಾದ ನಂಜಿ ಪಾತಿರ್ಲಿ ಡ್ರೆಸ್ ಬಗ್ಗೆ ಎಂಚಾಪುಂಡು. ಒಂದು ಲಾಸ್ಟ್ ಫ್ಲೋರ್ ಅದೇ, ಲಾಸ್ಟ್ ಫ್ಲೋರ್ ಅದೇ. ನಾನು ಒಬ್ಬರ ಫ್ಲೋರ್ ಉಂಡು, ಒಬ್ಬರ ಐಟಮ್ಸ್ ಮುಲು ಪಲ್ಲೆ ಬೋಡಿ ಮೂಲ ಐಟಮ್ ಟಾಪ್ಸ್ ರೆಡಿಮೇಡ್ ಒಬ್ಬರನ ಜೀನ್ಸ್ ಬರ್ರ ಅಂಚ. ನಮ್ಮ ರಂಜಿನಿ ಅಕ್ಕ ಮೇರೆ ಬರ್ಪೇಶ್ವರ್ ವೈಟ್ ಮಂತ್ ಇತ್ತೇರಿ ಈತ್ನೆಟ ಅಖಿಲೇಶ್ವರ ಮಸ್ತ್ ವೈಟ್ ಮಂತರ ಅಂದದೆ.
ಯಾನ್ ವ್ಲಾಗ್ ಬಂತು. ನಾನು ವ್ಲಾಗ್ ಮಾಡಿದ್ದು ಕನ್ನಡದಲ್ಲಿ, ಈಗ ಸ್ಟಾರ್ಟ್ ಮಾಡೋದು ತುಳುವಲ್ಲಿ. ಅಯ್ಯೋ ರಾಮ. ನಮ್ಮ ನಂದೀಶರು ನಂದೀಶರು ಒಂಜಿ ರಡ್ಡು ಪಾತಿರ್ಲಿ ಆರು ದಾದ ಪಾತಿರ್ನು ಲೈವ್ ಅತ್ತಿ ಒಂದು ವ್ಲಾಗ್. ಹಾಂ, ಒಂದು ಪಲ್ನೆ ಐಟಮ್ಸ್ ಪೂರ ಪಲ್ನೆ ಲೆಹಂಗಾ. ಹಾಂ, ಪಲ್ನೆ ಪಲ್ನೆ ಪನ್ನೆ ಐನು ಕಟ್ ಮನ್ಬುಗ. ಏರಂಬೇರು ವೀನಕ್ಕ ವೀನಕ್ಕ ಮೈನ್ ಕ್ಯಾಪ್ಟನೆ.
ಟೂರ್ ಮ್ಯಾನೇಜರ್ ಪಂಡಿದ್ದಾರೆ.
ಹಾಂ, ಅಂಚ ವೀನಕ್ಕ ಪಂಡದು. ಈರು ಈರು ಸೇಲ್ಸ್ ಮ್ಯಾನ್ ಅತಿ.
ಸೇಲ್ಸ್ ಮ್ಯಾನ್.
ವೆರೈಟಿ ಪೂರ ಪನ್ಪರ ಪಲ್ಲೆ ವೀನಕ್ಕ ಮುಲ್ಪ ದಾಯ್ದವ್ರ ಐಟಮ್ಸ್.
ಮುಲ್ಪ ಎಂಕನ ಶಾಪುಡು ಕಾಸ್ಟ್ಲಿ ಐಟಮ್ ಒಂದು ದಾಲ ಇಜ್ಜಿ, ಚೀಪ್ ಆಯ್ತು.
ಹಾ.
ಮೂಜಿ ಸಾವಿರದ ಉಲಾಯ್ದ ಸಾರೀಸ್.
ಹಾ.
ಇಂಚಿನ ಬ್ರಾಕೆಟ್ ಸಾರಿ, ಜರಿ ಸಾರಿ ಒಂದು ಒಂದೂವರೆ, ಒಂದು ಎರಡು ಸಾವಿರ, ಮೂರು ಸಾವಿರದ ಉಲಾಯ್ದ ಅಲ್ಪ ಐನೂರು ಮುಟ್ಟ ಉಂಟು.
ಹಾ. ಹ್ಮ್.
ಅಲ್ಪ ಕಾಟನ್ ಫ್ಯಾನ್ಸಿ.
ಹ್ಮ್
ಇಂಚಿನ ಫ್ಯಾನ್ಸಿ ಸ್ಯಾರೀಸ್ ಉಂಟು, ಕಾಟನ್ ಫ್ಯಾನ್ಸಿ ಉಂಟು, ಸಿಂಥೆಟಿಕ್ ಸ್ಯಾರೀಸ್ ಉಂಟು.
ಹ್ಮ್
ಪೂರ ಮೂಜಿ ಸಾವಿರದ ಉಲಾಯ್ದ ಸಾರಿದ.
ಅಂಚ.
ಜನಕ್ಲೆಗ್ ಕಮ್ಮಿದ ಬೋಡಾಯಿನಕ್ಲೆಗ್ ಕಮ್ಮಿದ.
ಬಲೆ ವಿಸಿಟ್ ಮನ್ಪಲೆ.
ಭೇಟಿ ಕೊಡಿ ನಮ್ಮ ಶಾಪಿಗೆ.
ಹಾ.
ನಿಮಗೆ ಬೇಕಿದ್ದ ವೆರೈಟಿಯಲ್ಲಿ ನಮಗೆ ಇಲ್ಲಿ ಸಿಗ್ತದೆ. ನಿಮಗೆ ಬೇಕಿದ್ದ design, variety saris.
Thank you.
ಹಾಗೆ ಭೇಟಿ ಕೊಡಿ. ಈಗ ಹೊಸ showroom ನಮ್ಮ ದರ್ಬೆ ಸರ್ಕಲ್ ಹತ್ರ.
ಹಾಂ, ದರ್ಬೆ ಜಂಕ್ಷನ್ ಹತ್ರ ಅಲ್ಲ.
ಜಂಕ್ಷನ್.
Thank you. ಮಾಡ್ತಿದ್ದಾರೆ ದಾದನ್ ನೀರಲ್ಲಿ ತಿಂಡಿ ತಿನ್ಪುನಿ ಕುರ್ಲಿ. ಇವರು ಕದ್ದು ತಿಂಡಿ ತಿನ್ನುದು ಕೊಡಿ ನಮಗೆ ಸ್ವಲ್ಪ. ದಾದಿ ಸೀರಾ.
ಏ ಒಂದು
ಸೀರಾ ಯಾವ ಯಾವಿ ತಿಂಡಿ ಪಟ್ಟುನು. ಅಖಿಲೇಶ್ವರೇ ರಡ್ಡು ಫ್ಲೋರ್ ಆಂಡ್ ವಿಡಿಯೋ ಪೀಸ್ ಪೂರ ಪರ್ಚೇಸ್ ಮನ್ಪು. ಹಾಂ, ಇದಾಗ ಬೇರೆ ಈಗ ಅಖಿಲೇಶ್ ಕಂಬೈ ಪರ್ಚೇಸ್ ಮಾಡ್ತಿದ್ದಾರೆ. ವೇಸ್ಟಿ ನಂದೀಶ್ವರೇ. ಆಂಡನ ಫಿದಡ್ನು. ಪ್ರಕಾಶ ಪ್ರಕಾಶ್ ಗೌಡ ಎಲ್ಲಿ? ಸಂಕ್ರಣ್ಣ ಶರಣಪಣ್ಣ. Hi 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 hi.
ನಾವು ಸಂಜೆ ಶೆಟ್ಟಿಗೆ ಬಂದಿದ್ದೇವೆ.
ನಾವು ಸಂಜೆ ಶೆಟ್ಟಿ ಹೋಗಿ ಆಯಿತು. ಈಗ ಗೈಸ್, ನಾವೀಗ ಸಂಜೆ ಶೆಟ್ಟಿಗೆ ವಿಸಿಟ್ ಮಾಡಿ ಆಯಿತು, ಹೋಗಿ ಬಂದದ್ದು. ಹಾಗೆ ಅಖಿಲ್ ಮತ್ತೆ ನಾನು ಹೊರಟ್ವಿ. ಮತ್ತೆ ಎಲ್ಲರ ಹತ್ರ ಅಲ್ಲಿದ್ದು ಬಟ್ಟೆದು ಕಲೆಕ್ಷನ್ ಬಗ್ಗೆ ಮಾತಾಡಿ ಆಯಿತು. ಈಗ ಅಖಿಲೇಶ್ ಮತ್ತೆ ನಾನು ಮನೆಗೆ ಹೊರಟ್ವಿ, ನಾವು ಮನೆಗೆ ಹೋಗುದು. ಮತ್ತು ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಿದ್ದೇನೆ. ಈಗ ಸ್ವಲ್ಪ ನೋಡುವ ಬನ್ನಿ ಗಾಯ್ಸ್. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.